ಹಲೋ ಫ್ಯಾಮಿಲಿ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಸ್ಪೆಷಲ್ bendekayi huli. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ ಬೆಂಡೆಕಾಯಿನ ತಗೊಂಡಿದ್ದೀವಿ. ನೀವು ಏನೇ ಮಾಡಿ, ಬೆಂಡೆಕಾಯಿ sambar ಮಾಡಿ, ಹುಳಿ ಮಾಡಿ ಅಥವಾ ಬೆಂಡೆಕಾಯಿ ಪಲ್ಯನೇ ಮಾಡಿದ್ರೂ ಕೂಡ ಬೆಂಡೆಕಾಯಿ ಯಾವಾಗಲೂ ಎಳೆದಾಗಿರಬೇಕು. ಬಲ್ತಿದ್ರೆ ನೀವು ಏನೇ ಮಾಡಿದ್ರೂ ಅಷ್ಟು ರುಚಿಯಾಗಿರೋದಿಲ್ಲ, ಚೆನ್ನಾಗಿರೋದಿಲ್ಲ. ಇಲ್ಲಿ ನಾವು ಎಳೆ ಬೆಂಡೆಕಾಯಿನ ತಗೊಂಡಿದ್ದೀವಿ. ಅದನ್ನು ಚೆನ್ನಾಗಿ ತೊಳೆದ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಒಂದು ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಬೆಂಡೆಕಾಯಿ ಪಲ್ಯಕ್ಕಾದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಆದರೆ ಹುಳಿ ಆಗಿರೋದ್ರಿಂದ ಇದೇ ರೀತಿ ಕಟ್ ಮಾಡ್ಕೊಬೇಕಾಗತ್ತೆ. ನೀವು ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ಕಲಿಸ್ಕೊಂಡು ತಿನ್ನುವಾಗ ಆ ಬೆಂಡೆಕಾಯಿ ಬಾಯಿಗೆ ಸಿಕ್ಕಿದ್ರೆ ಅದ್ರ ರುಚಿನೇ ಬೇರೆ. ಈಗ ಒಂದು ಬಾಣಲಿಗೆ ನಾವು ಏನು ಹೆಚ್ಕೊಂಡು ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿನ, ಅದನ್ನು ಹಾಕ್ಕೊತಾ ಇದ್ದೀವಿ. ಇದರಲ್ಲಿ ತುಂಬಾ ಅಂಟಿನಂಶ ಇರುತ್ತೆ. ಅದು ಹೋಗಿಲ್ಲ ಅಂತಂದರೆ sambar ಆಗಲಿ ಅಥವಾ ಪಲ್ಯ ಆಗಲಿ ಯಾವುದೇ ಒಂದು ಚೂರು ಚೆನ್ನಾಗಾಗೋದಿಲ್ಲ. ಸೊ ಅದು ಹೋಗೋಕ್ಕೋಸ್ಕರ ನಾವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣು ರಸ ಹಾಕ್ಕೊತಾ ಇದ್ದೀವಿ. ಈ ರೀತಿ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಬೆಂಡೆಕಾಯಲ್ಲಿರೋಂಥ ಅಂಟು ಏನಿರುತ್ತೆ ಅದು ಬೇಗ ಹೋಗುತ್ತೆ. ನಮಗೆ ತುಂಬ ಜಾಸ್ತಿ ರಿಸ್ಕ್ ಆಗಲ್ಲ, ತುಂಬ ಟೈಮ್ ತೊಗೊಳಲ್ಲ, ಕ್ವಿಕ್ಕಾಗಿ ಮಾಡ್ಬೋದು. ಇವಾಗ ಆಫೀಸ್ಗೆ ಹೋಗೋರಿಗೆ ಅಥವಾ ಟೈಮ್ ಇಲ್ಲದೆ ಇರೋರಿಗೆ ಈಸಿಯಾಗಿ ಮಾಡಬೇಕು, ಒಂದು tasty recipe ತಿನ್ನಬೇಕು ಬೆಂಡೆಕಾಯಲ್ಲಿ ಅಂತಂದರೆ ಈ ಅಂಟು ತೆಗೆಯೋದೇ ಒಂದು ದೊಡ್ಡ ಟೆನ್ಷನಾಗಿ ಹೋಗುತ್ತೆ. ಸೊ ಸ್ವಲ್ಪ ಎಣ್ಣೆ, ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಬೇಗನೆ ಅಂಟು ಬಿಡುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ನಮ್ಮನೆ ಬೀದಿ ನಾಯಿಗೆ ನಂಗೆ ರೆಕಾರ್ಡ್ ಮಾಡೋಕ್ಕೆ ಬಿಡ್ತಾಯಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡಿ. ತುಂಬ ಲೋ ಮಾಡಿಕೊಂಡು ಅಥವಾ ತುಂಬ ಹೈ ಫ್ಲೇಮ್ ಮಾಡೋದು ಬೇಡ, ಇಲ್ಲಾಂದರೆ ಬೆಂಡೆಕಾಯಿ ಎಲ್ಲ ಸೀದೋದಂಗೆ ಆಗೋಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು, ಒಂದು ಗೋಲ್ಡನ್ ಬ್ರೌನಿಶ್ ಕಲರ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿ. ಬೆಂಡೆಕಾಯಲ್ಲಿರುವಂಥ ಅಂಟು ಎಲ್ಲ ಚೆನ್ನಾಗಿ ಹೋಗಿರಬೇಕು. ಈಗ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ, ಕಾಯಿನ ತೋರಿಸ್ತಾ ಇದ್ದೀವಿ. ಅಂದರೆ ಒಂದು ಮೀಡಿಯಮ್ ಆಗೇ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಟೊಮ್ಯಾಟೊ, ನಾವು ಏನೇನು ತೋರಿಸ್ತಿದ್ದೀವಿ ಅದೆಲ್ಲ ರುಬ್ಬಕ್ಕೆ ಹಾಕ್ಕೊಳ್ಳೋದಿದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀವಿ, ಸ್ವಲ್ಪ ಕಡಲೆ ಮತ್ತು ಸ್ವಲ್ಪ ಹುಣಸೆಹಣ್ಣು. ಇದು ಎಲ್ಲನೂ ರುಬ್ಬಕ್ಕೆ ಹಾಕ್ಕೊಬೇಕು. ನೋಡಿ, ಇವಾಗ ಎಲ್ಲನೂ ಒಟ್ಟಿಗೆ ತೋರಿಸ್ತಾ ಇದ್ದೀವಿ ಏನೇನು ರುಬ್ಕೊಬೇಕು ಅಂತ. ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕಡಲೆ, ಹುಣಸೆಹಣ್ಣು ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು.
ನನ್ನ ವಾಯ್ಸ್ಗಿಂತ ಬೀದಿ ನಾಯಿ ವಾಯ್ಸೇ ಜಾಸ್ತಿ ಕೇಳಿಸ್ತಿದೆ ಅನಿಸುತ್ತೆ, ಸಾರಿ. ನೋಡಿ, ಈ ರೀತಿ ತುಂಬ ಸ್ಮೂತ್ ಪೇಸ್ಟಾಗಿ ರುಬ್ಕೋಬೇಕು. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಳಿ. ಈಗ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅದು ಸಾಫ್ಟ್ ಆಗಬೇಕು ಈರುಳ್ಳಿ, ಅಲ್ಲಿ ತನಕ ಫ್ರೈ ಮಾಡಬೇಕು. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ bendekayi huli. ಮುದ್ದೆಗಾಗಲಿ ಅಥವಾ ಅನ್ನದ ಜೊತೆಗಾಗಲಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂಥರ ಹೊಸ ರೆಸಿಪಿ ಅಂತಲೇ ಅನಿಸುತ್ತೆ, ಹೊಸ ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗೋವಂಥ sambar ಇದು. ಪ್ಲಸ್ ಪಾಯಿಂಟ್ ಏನು ಅಂತಂದರೆ ಬೇಗ ಮಾಡ್ಕೊಬೋದು ಇದನ್ನು. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಕೊಂಡು ಇಟ್ಕೊಂಡಿರೋವಂಥ ಖಾರನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಜೊತೆಗೆ ಸ್ವಲ್ಪ ನೀರನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ನಿಮಗೆ sambar ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀವಿ. ನಮ್ಮಮ್ಮ ಸೌಟ್ ಮೇಲೆ ಹಾಕ್ತಿದ್ದಾರೆ, ಉಪ್ಪೆಲ್ಲ ಜಾರೋ ಬಂಡೆ ಥರ ಜಾರ್ತಿದೆ. ಸ್ವಲ್ಪ sambar ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಆ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಈಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಬೆಂಡೆಕಾಯಿನ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾವು ಹಾಕಿರುವಂಥ ಖಾರದ ಜೊತೆ ಮತ್ತು ಮಸಾಲ ಐಟಮ್ ಏನು ಹಾಕಿದ್ದೀವಿ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಎರಡು ವಿಷಿಲ್ ಕೂಗಿಸ್ಕೊಂಡಿದ್ದೀವಿ. ನೋಡಿ, sambar ರೆಡಿ ಆಯಿತು. ಸಿಂಪಲಾಗಿದೆ, ತುಂಬ ಕ್ವಿಕ್ಕಾಗಿ ಮಾಡ್ಬೋದು, ಅಷ್ಟು ಟೈಮ್ ಏನು ಬೇಕಾಗಿರಲ್ಲ. ಒಂದ್ಸಲಿ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you so much.